ಭಾರತದ ದಾಳಿಯ ಬಗ್ಗೆ ಎಂಇಎ ನಿಂದ ವಿವರಣೆಯನ್ನ ಕೊಡಲಿದ್ದಾರೆ. ನೋಡಿ, ಇದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಡೀತಾ ಇರುವಂತಹ ಈ ಒಂದು ಸಭೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸುದ್ದಿಗೋಷ್ಠಿಯನ್ನ ನಡೆಸಲಿದ್ದಾರೆ ಎಂಇಎ. ಸೊ ಈ ಸಂದರ್ಭದಲ್ಲಿ ಏನೇನಾಯಿತು ಪ್ರತಿಯೊಂದು ಕೂಡ. ರಜೌರಿಯಲ್ಲಿ ಮತ್ತೆ ಪಾಕ್ನಿಂದ ದಾಳಿ. ಇದು ಪಾಕ್ ದಾಳಿಗೆ ಭಾರತೀಯ ಸೇನೆ ಕೂಡ ಪ್ರತಿ ದಾಳಿಯನ್ನ ನಡೆಸಿದೆ. ಗಡಿಯಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚಾಗ್ತಾ ಇದೆ ಉದ್ವಿಗ್ನ ಪರಿಸ್ಥಿತಿ. ನೋಡಿ, ಪಾಕಿಸ್ತಾನ ಇಷ್ಟಾದ್ರೂ ಕೂಡ ಅದರ ಭಂಡ ಧೈರ್ಯ ಬಿಡ್ತಾ ಇಲ್ಲ ಅಂತ ಹೇಳೋಕಿದೆ ನಿದರ್ಶನ.
ಸಮಯ ಎರಡು ಗಂಟೆ ಹದಿನೆಂಟು ನಿಮಿಷ ಆಗಿದೆ ಬೆಳಗ್ಗೆ.
ಹ್ಮ್.
ಎರಡು ಗಂಟೆ ಹದಿನೆಂಟು ನಿಮಿಷ ಟೈಮ್ ಈಗ. ವೀಕ್ಷಕರೇ, ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಈ ಕ್ಷಣದ ಲೈವ್ ಅಪ್ಡೇಟ್. ನನ್ನ ಸಹೋದ್ಯೋಗಿ ಅಭಿಷೇಕ್ ಹಾಗೆ ರಂಜಿತ್ ಗಡಿ ಭಾಗದಲ್ಲಿ ನಿಂತ್ಕೊಂಡು ಅಲ್ಲಿಂದ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ಮಾಡ್ತಿದ್ದಾರೆ. ಶ್ರೀನಗರದಲ್ಲಿ ನಿಂತ್ಕೊಂಡು ಶ್ರೀನಗರದಲ್ಲಿ ನಿಂತ್ಕೊಂಡು ಪಾಕಿಸ್ತಾನ ಪದೇ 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 ದಾಳಿಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಎಂಟೂವರೆಗೆ ಆರಂಭವಾದಂಥ ಈ ದಾಳಿ ಹಾಗೂ ಪ್ರತಿ ದಾಳಿ ಇನ್ನೂ ಕೂಡ ಕಂಟಿನ್ಯೂ ಆಗಿದೆ. ಎರಡು ಗಂಟೆ ಇಪ್ಪತ್ತು ನಿಮಿಷ ಹತ್ರ ಹತ್ರ ಈಗ ಕಳೆದ ಐದು ಗಂಟೆಗಳಿಂದ ನಿರಂತರವಾಗಿ ದಾಳಿ ಪ್ರತಿದಾಳಿ ದಾಳಿ ಪ್ರತಿದಾಳಿ ನಡೀತಾನೆ ಇದೆ. ಆ ಕಡೆಯಿಂದ ಸೆಲ್ಗಳು, ಮಾರ್ಟರ್ ಫೈರ್, ಕ್ಷಿಪಣಿಗಳು ಭಾರತತ್ತ ಬರೋದು ಅಥವಾ ಡ್ರೋನ್ಗಳನ್ನ ಉಡಾವಣೆ ಮಾಡೋದು, ಡ್ರೋನ್ ಮೂಲಕ ಅಟ್ಯಾಕ್ ಮಾಡುವಂತ ಕೆಲಸವನ್ನ ಪಾಕಿಸ್ತಾನ ಮಾಡ್ತಾ ಇದೆ. ಆದ್ರೆ ಅದನ್ನ ಆಕಾಶದಲ್ಲೇ ಹೊಡೆದು ಉರುಳಿಸುವ ಕೆಲಸವನ್ನ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಮಾಡ್ತಾ ಇದೆ. ನಮ್ಮ ಹತ್ರ ಇರೋದು ಸುದರ್ಶನ ಚಕ್ರ ಎಸ್ ಫೋರ್ ಹಂಡ್ರೆಡ್, ಭಾರತದ ಅತ್ಯಂತ ಶಕ್ತಿಶಾಲಿಯುತವಾದಂಥ ವೆಪನ್ ಎಸ್ ಫೋರ್ ಹಂಡ್ರೆಡ್. ಅದನ್ನ ಗಡಿ ಭಾಗದಲ್ಲಿ ಇಟ್ಕೊಂಡಿದೆ. ಎರಡ್ ಸಾವಿರದ ಹದಿನೆಂಟರಲ್ಲೇ ಇದನ್ನ ಪರ್ಚೇಸ್ ಮಾಡಿದ್ದು ಇಂಡಿಯಾ ರಷ್ಯಾದ ಬಳಿ. ಕಾರಣ, ಒಂದಲ್ಲ ಒಂದ್ ದಿವಸ ಪಾಕಿಸ್ತಾನ ಮತ್ತು ಚೀನಾದವರು ಕಾಲ್ ಕೆರ್ಕೊಂಡು ಬರ್ತಾರೆ ಅಂತೇಳಿ ಅವರನ್ನ ಅವರಿಗೋಸ್ಕರ ಅವರು ಉಡಾವಣೆ ಮಾಡುವಂತ ಪ್ರತಿಯೊಂದು ದಾಳಿಗೆ ಇಂಟರ್ಸೆಪ್ಟ್ ಮಾಡುವ ಕೆಲಸಕ್ಕೋಸ್ಕರನೇ ಇದನ್ನ ತಂದಿಟ್ಟಿದ್ದು ಆಕಾಶದಲ್ಲಿ. ಮತ್ತೊಂದು ಕಡೆ I N S Vikrant ನೇತೃತ್ವದಲ್ಲಿ ಕರಾಚಿಯತ್ತ ನೌಕಾ ಯುದ್ಧ ನೌಕೆಗಳು, ಈಗ ನೌಕಾದಳದ ಯುದ್ಧ ನೌಕೆಗಳು ಮುನ್ನುಗ್ತಾ ಇದೆ. I N S Vikrant ನೇತೃತ್ವದಲ್ಲಿ ಇಪ್ಪತ್ತಾರು ಯುದ್ಧ ನೌಕೆಗಳು ಕರಾಚಿಯತ್ತ ಸಮುದ್ರ ಮಾರ್ಗದಲ್ಲಿ ಮುನ್ನುಗ್ತಾ ಇದೆ. ಇವತ್ತು ನಿನ್ನೆ ಸಂಜೆ ಒಂದು ಎಂಟು ಗಂಟೆ ಸುಮಾರಿಗೆ ಮೂರೂ ಪಡೆಯ ಮುಖ್ಯಸ್ಥರು ಜೊತೆಗೆ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಅವರ ಜೊತೆಗೂ ಕೂಡ ರಾಜನಾಥ್ ಸಿಂಗ್ ಅವರು ಮೀಟಿಂಗ್ ಅನ್ನ ಮಾಡಿದ್ರು. ಅಜಿತ್ ದೋವಲ್ ಅವರ ಜೊತೆಯಲ್ಲಿ ಮೋದಿ ಅವರು ಮೀಟಿಂಗ್ ಅನ್ನ ಮಾಡಿದ್ರು. ಸತತ ಎರಡು ಗಂಟೆಗಳ ಕಾಲ ಚರ್ಚೆಯನ್ನ ಕೂಡ ನಡೆಸಿದ್ರು.
ಮತ್ತೊಂದು ಕಡೆ ಜಮ್ಮು ಕಾಶ್ಮೀರದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೀತಾ ಇತ್ತು. ಅಲ್ಲಿ ಅಧಿಕಾರಿಗಳ ಜೊತೆಯಲ್ಲಿ ಮೀಟಿಂಗ್ ಅನ್ನು ನಡೆಸ್ತಾ ಇದ್ರು. ಆ ಮೀಟಿಂಗ್ ನಡಿಬೇಕಾದ್ರೆ ಡ್ರೋನ್ ಅಟ್ಯಾಕ್ ಆಗಿದ್ದು. ಮೀಟಿಂಗ್ ನಡೆಯುವಾಗಲೇ ಡ್ರೋನ್ ಅಟ್ಯಾಕ್ ಆಗಿದ್ದು. ರಣಭೂಮಿಯ ಹೈಲೈಟ್ಸ್ ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ. ಭಾರತ ದಾಳಿಗೆ ಬೆಚ್ಚಿ ಬಿದ್ದು ಶಹಬಾಜ್ ಶರೀಫ್ ಪರಾರಿಯಾಗಿದ್ದು.
ಇನ್ನು ಪಾಕ್ ಸೇನಾ ಅಧ್ಯಕ್ಷ ಮುನೀರ್ ಗೌಪ್ಯ ಸ್ಥಳಕ್ಕೆ ಶಿಫ್ಟ್ ಆಗಿದ್ದಾನೆ. ರೋಷಾವೇಶದಿಂದ ಮುನ್ನುಗ್ತಾ ಇರುವಂತಹ I N S Vikrant, Karachi ಬಂದರ್ನತ್ತ ನುಗ್ ನುಗ್ತಾ ಇರುವಂತಹ ಇಪ್ಪತ್ತಾರು ವಾರ್ಶಿಪ್ಗಳು.
Karachi
ಕರಾಚಿಯ ಹದಿನಾರು ಕಡೆ ಭಾರತ ರಣಭೀಕರ ದಾಳಿಯನ್ನ ನಡೆಸಿದೆ.
ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಭಾರತದ ಮೇಲೆ ಪಾಕ್ ಮತ್ತೆ ಮತ್ತೆ ದಾಳಿಗೆ ಯತ್ನವನ್ನ ನಡೆಸ್ತಾ ಇದೆ. ಎರಡು ಗಂಟೆ ಇಪ್ಪತ್ತೆರಡು ನಿಮಿಷ ಈಗ ಭಾರತದ ಮೇಲೆ ಪಾಕ್ ಮತ್ತೆ ದಾಳಿ ಯತ್ನ ನಡೆದಿದೆ. ಪಾಕಿಸ್ತಾನ ದಾಳಿಗೆ ಭಾರತೀಯ ಸೇನೆ ಪ್ರತಿ ದಾಳಿಯನ್ನ ಕೂಡ ನಡೆಸ್ತಾ ಇದೆ. ಭಾರತದವರು ಅಷ್ಟು ಸಾಮಾನ್ಯವಾಗಿ ನಿದ್ದೆ ಮಾಡೋದಿಲ್ಲ. ಯೋಧರು, ನಮ್ಮ ಹೆಮ್ಮೆಯ ಯೋಧರು ಶಪಥ ಮಾಡಿದ್ದಾರೆ, ಪಹಲ್ಗಾಮ್ ದಾಳಿಗೆ ನಾವು ಪ್ರತೀಕಾರವನ್ನ ತೀರಿಸಿಕೊಳ್ಳುವವರೆಗೂ ಕೂಡ, ಉಗ್ರರನ್ನ ಮಟ್ಟ ಹಾಕೋವರೆಗೂ ಕೂಡ, ಉಗ್ರರ ನೆಲೆಗಳನ್ನ ಧ್ವಂಸ ಮಾಡೋವರೆಗೂ ಕೂಡ ನಾವು ನಿದ್ದೆಯನ್ನ ಮಾಡೋದಿಲ್ಲ ಅಂತೇಳಿ ಶಪಥ ಮಾಡಿದ್ದಾರೆ. ರಾತ್ರಿ ಎರಡೂವರೆ ಆಗ್ತಾ ಬಂತು, ಎರಡು ಗಂಟೆ ಇಪ್ಪತ್ಮೂರು ನಿಮಿಷ. ಭಾರತದ ಗಡಿ ಭಾಗದಲ್ಲಿ ಎಲ್ಲರೂ ಕೂಡ ನೆಮ್ಮದಿ ನಿದ್ದೆ ಮಾಡಿರ್ತಾರೆ. ನಾವು ಈ ಟೈಮಲ್ಲಿ ಅಟ್ಯಾಕ್ ಮಾಡಿಬಿಡಬಹುದು ಅಂತೇಳಿ ಏನಾದ್ರು ಅಂದುಕೊಳ್ತಾ ಇದ್ರೆ ಪಾಕಿಸ್ತಾನ, ಅದು ಅವರ ದಡ್ಡತನ. ಇಪ್ಪತ್ನಾಲ್ಕು ಗಂಟೆ, ವರ್ಷದ ಮುನ್ನೂರ ಅರವತ್ತೈದು ದಿನ, ಒಂದು ಸೆಕೆಂಡ್ ಕೂಡ ಗಡಿ ಭಾಗದಲ್ಲಿ ಏನು ಹೆಚ್ಚು ಕಮ್ಮಿ ಆಗದಂತೆ ಭಾರತವನ್ನ ಸಂರಕ್ಷಿಸುತ್ತಿರುವಂತ ನಮ್ಮ ಯೋಧರು ಇಂಥ ಸಂದರ್ಭದಲ್ಲಿ ನಿದ್ದೆ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ ಅದು ಪಾಕಿಸ್ತಾನದ ದಡ್ಡತನ, ಪಾಕಿಸ್ತಾನದ ದಡ್ಡತನ ಅದು.
ಮಿಷನ್ ಡಿಪೋ है ना।
ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ರಂಜಿತ್ ನನ್ನ ಸಹೋದರಿ ನೇರ ಸಂಪರ್ಕದಲ್ಲಿ ಮತ್ತೊಮ್ಮೆ ಜಾಯ್ನ್ ಆಗಿದ್ದಾರೆ. ರಂಜಿತ್, ಮತ್ತೊಮ್ಮೆ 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 ದಾಳಿ ಮಾಡ್ತಾನೆ ಇದೆ ಪಾಕಿಸ್ತಾನ ಗಡಿ ಭಾಗದಲ್ಲಿ.
ಈ ದಾಳಿಯನ್ನ ಮಾಡ್ತಿರೋದು ಗೊತ್ತಿಲ್ಲ ಅದಕ್ಕೆ. ನಮ್ಮ ಭಾರತದ ಹೆಮ್ಮೆಯ ಯೋಧರು ಇವತ್ತು ರಕ್ತ ಕುದೀತಾ ಇದೆ. ಏಟಿಗೆ ಎದುರೇಟನ್ನ ಕೊಡೋದಕ್ಕೆ, ಮುಟ್ಟಿ ನೋಡಿಕೊಳ್ಳುವಂತೆ ಮಾಡುವಕ್ಕೆ ಇವತ್ತು ನಿದ್ದೆಯನ್ನ ಮಾಡದೆ ಗಡಿ ಭಾಗದಲ್ಲಿ ಕಾದು ನಿಂತಿದ್ದಾರೆ. ನೀವು ಆಕಾಶದಿಂದ ದಾಳಿ ಮಾಡಿದ್ರೆ ಆಕಾಶದಲ್ಲೇ ಹೊಡಿತಾರೆ. ಸಾಗರದ ಮೂಲಕ ನೀವು ಹೊಡೆಯೋದಕ್ಕೆ ಪ್ರಯತ್ನ ಪಟ್ರೆ ಅಲ್ಲೂ ಕೂಡ ಇಂಟರ್ಸೆಪ್ಟ್ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ನೀವು ಮಿಲಿಟರಿ ಪಡೆಯನ್ನ ನುಗ್ಗಿಸಿ ಹೊಡೆಯೋದಕ್ಕೆ ಪ್ರಯತ್ನ ಪಟ್ರೆ ಆ ಮಿಲಿಟರಿ ಪಡೆಯನ್ನ ಅಲ್ಲೇ ಮಣ್ಣಲ್ಲಿ ಮಣ್ಣಾಗಿಸುವ ಕೆಲಸವನ್ನ ನಮ್ಮ ವೀರ ಯೋಧರು ಮಾಡ್ತಾರೆ.
D mission D
S Nagendra Babu, ನಿರಂತರವಾಗಿ ಪಾಕಿಸ್ತಾನ ಕದನ ವಿರಾಮವನ್ನು ಉಲ್ಲಂಘಿಸಿ ಇವತ್ತಿಗೆ ಹದಿನಾರನೇ ದಿನ ಪಾಕಿಸ್ತಾನ ಕದನ ವಿರಾಮವನ್ನು ಉಲ್ಲಂಘಿಸಿ ಗುಂಡಿನ ದಾಳಿಯನ್ನ ಮಾಡ್ತಾ ಇರೋದು. ನೀವು ಹೇಳ್ತಾ ಇದ್ರಿ, ಎಲ್ಲೇ ಹೋದ್ರೂ ಕೂಡ ಅಲ್ಲಿ ಭಾರತದ ಸೇನೆ ಪಾಕಿಸ್ತಾನದ ಈ ರಣಹದ್ದುಗಳನ್ನ ರಣಹದ್ದುಗಳನ್ನ ನಾವು ಕುಕ್ಕಿ ಕುಕ್ಕಿ ತಿನ್ನುವಂತ ಸಮಯ ಬಂದಿದೆ.
D mission D
ಪಾಕಿಸ್ತಾನಕ್ಕೆ ಚೆಕ್ ಮೇಟ್ ಕೊಟ್ಟಾಗಿದೆ ಭಾರತ. ಪಾಕಿಸ್ತಾನ ಇನ್ ಏನಿದ್ರು ಕೂಡ ಬಾಲ ಮುದುರ್ಕೊಂಡು ಓಡ್ ಹೋಗೋದು ಬಿಟ್ರೆ ಬೇರೆ ಯಾವುದೇ ಅವಕಾಶ ಇಲ್ಲ. ಪಾಕಿಸ್ತಾನದ ಎಲ್ಲ ಮೂಲಗಳು ಬಂದಾಗಿದ್ದಾವೆ. ಪಾಕಿಸ್ತಾನ ಭಾರತವನ್ನ, ಭಾರತ ನನ್ನ ಮೇಲೆ ಸುಖ ಸುಮ್ಮನೆ ಆರೋಪ ಮಾಡಿ ನನ್ನನ್ನ ಹೊಡೆಯೋ ಪ್ರಯತ್ನ ಮಾಡ್ತಿದೆ ಅಂತೇಳಿ ವಿಶ್ವದ ಮುಂದೆ ಹೇಳಿದ್ರು ಕೂಡ ಇದೇ ಪಾಕಿಸ್ತಾನ ವರ್ಷಕ್ಕೆ ಐವತ್ತಾರು ಸಾವಿರ ಕೋಟಿ ಹಣವನ್ನ ಇದೇ ಭಯೋತ್ಪಾದನೆಗೆ ಖರ್ಚು ಮಾಡ್ತಾ ಇದೆಯಲ್ಲ, ಇದನ್ನ ಭಾರತ ಜಗತ್ತಿನ ಮುಂದಿಟ್ಟಿತ್ತು.
D mission D
ನೋಡಿ, ಜಾಗತಿಕವಾಗಿ ಪಾಕಿಸ್ತಾನದ ಅಭಿವೃದ್ಧಿಗೆ ಬರುವಂತ ಸುಮಾರು ಕೋಟಿ ಕೋಟಿ ಹಣವನ್ನ ಪಾಕಿಸ್ತಾನ ಯಾವುದಕ್ಕೆ ಖರ್ಚು ಮಾಡ್ತಾ ಇದೆ ಗೊತ್ತಾ?
D mission D
ಯಾವುದೋ ಒಂದು ದೇಶ ಆರ್ಥಿಕವಾಗಿ ಸದೃಢವಾಗ್ತಾ ಇದ್ರೆ, ಯಾವುದೋ ಒಂದು ದೇಶ ಮಿಲಿಟರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದ್ರೆ, ಯಾವುದೋ ಒಂದು ದೇಶ ಜಾಗತಿಕವಾಗಿ ಸೂಪರ್ ಸಾನಿಕ್ ಆಗಿ ಬೆಳೀತಾ ಇದ್ರೆ, ಅಂತ ದಕ್ಷಿಣ ಏಷ್ಯನ್ ರಾಷ್ಟ್ರಗಳ ಮೇಲೆ ತಾನೇ ಸೃಷ್ಟಿ ಮಾಡಿದಂತ ತನ್ನ ಮಗನಾದಂಥ ಇದೇ ಭಯೋತ್ಪಾದನೆ ಅನ್ನುವ ಹುಳವನ್ನ ಎತ್ತಿಕಟ್ಟೋ ಮೂಲಕ, ಅವರನ್ನ ಪಾಲನೆ ಪೋಷಣೆ ಮಾಡಿ ಆ ರಾಷ್ಟ್ರಕ್ಕೆ ನುಗ್ಗಿಸೋ ಮೂಲಕ ಅವರ ಆತ್ಮಸ್ಥೈರ್ಯವನ್ನ, ಅವರ ಬಲವನ್ನ, ಅವರ ಜಂಗಾಬಲವನ್ನ ಕುಗ್ಗಿಸುವಂತ ಪ್ರಯತ್ನವನ್ನ ಇದೇ ಪಾಪಿ ರಾಷ್ಟ್ರ ತೆರೆಮರೆಯಲ್ಲಿ ಮಾಡ್ತಾ ಇತ್ತು.
D mission D D mission D
ಆದ್ರೆ ಭಾರತ ಅದನ್ನ ಜಗತ್ತಿನ ಮುಂದೆ ಸಾರಿ ಸಾರಿ ಹೇಳಿತ್ತು, ನೋಡಿ ಪಾಕಿಸ್ತಾನದ ಕರಿನೆರಳು ಭಯೋತ್ಪಾದನೆಯಲ್ಲಿದೆ, ನೋಡಿ ಪಾಕಿಸ್ತಾನದ ಭಯೋತ್ಪಾದಕರು ಅವರ ನೆಲೆಗಳಲ್ಲಿದ್ದಾವೆ ಅನ್ನೋದನ್ನ ಹೇಳಿತ್ತು.
D mission D
ಹಿಂಗಾಗಿ ಪಾಕಿಸ್ತಾನಕ್ಕೆ ಇವತ್ತು ಯಾವುದೇ ಮೂಲಗಳಿಲ್ಲ, ಯಾವುದೇ ಸೋರ್ಸ್ ಪಾಕಿಸ್ತಾನಕ್ಕಿಲ್ಲ.
ಯಾವುದೇ ಮಿತ್ರ ರಾಷ್ಟ್ರ ಇಲ್ಲ, ಯಾವುದೇ ಮುಸಲ್ಮಾನ್ ರಾಷ್ಟ್ರ ಕೂಡ ಪಾಕಿಸ್ತಾನದ ಜೊತೆಗೆ ನಿಂತಿಲ್ಲ ನಾಗೇಂದ್ರ ಬಾಬು. ಅಫ್ಘಾನಿಸ್ತಾನ ಇಲ್ಲ, ಸೌದಿ ಅರೇಬಿಯಾ ಇಲ್ಲ, ಈ ಕುವೈತ್ ಇಲ್ಲ, ಈ ಯಾವುದೇ ರಾಷ್ಟ್ರಗಳು ಕೂಡ ಪಾಕಿಸ್ತಾನದ ಜೊತೆಗೆ ಮುಸ್ಲಿಂ ರಾಷ್ಟ್ರಗಳು ನಿಂತ್ಕೊಂಡಿಲ್ಲ. ಹೀಗಾಗಿ ಪಾಕಿಸ್ತಾನ ಇವತ್ತು ಒಬ್ಬಂಟಿಯಾಗಿದೆ. ಹೀಗಾಗಿ ಪಾಕಿಸ್ತಾನ ಇವತ್ತು ಸಂಪೂರ್ಣವಾಗಿ ದುರ್ಬಲವಾಗಿದೆ. ಭಾರತದ ಮೇಲೆ ನೀವಿಷ್ಟು ದಿನ ಸವಾರಿ ಮಾಡಿದ್ರಲ್ಲ, ಭಾರತದ ಮೇಲೆ ಭಯೋತ್ಪಾದನೆನ ಮುಂದಿಟ್ಕೊಂಡು ನೀವಿಷ್ಟು ದಿನ ಸವಾರಿ ಮಾಡಿದ್ರಲ್ಲ, ಇವತ್ತು ಭಾರತ ನಿಮ್ಮ ಮೇಲೆ ಸವಾರಿ ಮಾಡುವಂತ ಸಮಯ ಬಂದಿದೆ. ನೋಡಿ ಎಂಥ ಪರಿಸ್ಥಿತಿಗೆ ಪಾಕಿಸ್ತಾನ ಬಂತು ಅಂತೇಳಿ ಹೇಳಿದ್ರೆ, ನಾವೇ ಭಿಕ್ಷೆಯಾಗಿ ಕೊಟ್ಟಂತಹ ಜಾಗ ನಿಮ್ದು, ನಾವೇ ಭಿಕ್ಷೆಯಾಗಿ ಕೊಟ್ಟಂತ ಅಧಿಕಾರ.
ರಂಜಿತ್ ರಂಜಿತ್ ಒಂದು ಒಂದು ವಿಚಾರ ಪಾಕಿಸ್ತಾನದವ್ರಿಗೆ ಮೋಸ್ಟ್ಲಿ ಗೊತ್ತಿಲ್ಲ ಅಂತ ಕಾಣುತ್ತೆ. ಆ
Mission depot.
Ranjit, hold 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 ಒಂದು ವಿಚಾರ ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ ರಂಜಿತ್. ನಮ್ಮ ಬಳಿ ಇರುವಂತಹ, ನಮ್ಮ ದೇಶದಲ್ಲಿರುವಂತಹ ಅತ್ಯಂತ ದೊಡ್ಡ ಶಕ್ತಿ ಯಾವುದು ಅಂತಂದ್ರೆ ಅಜಿತ್ ದೋವಲ್ ಅವರು, ರಾಷ್ಟ್ರೀಯ ಭದ್ರತಾ ಸಲಹೆಗಾರರು. ಹ್ಮ್ ಎಂತೆಂಥ ಆಪರೇಷನ್ ಅಲ್ಲಿ ಅವರು ಭಾಗಿಯಾಗಿದ್ರು. ಕೇರಳದ I P S cadre ಅವರು I ಬಿಗ್ ಜಾಯ್ನ್ ಆಗ್ತಾರೆ. ಅವ್ರಿಗೆ ಮೊದಲ ಟಾಸ್ಕ್ ಕೊಟ್ಟಿದ್ದು ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಗೂಢಾಚಾರಿಕೆಯನ್ನ ಮಾಡಿ ಅಂತೇಳಿ. ಏಳು ವರ್ಷಗಳ ಕಾಲ ಅಲ್ಲಿ ಇದ್ದುಕೊಂಡು ಪಾಕಿಸ್ತಾನದಲ್ಲಿ ಗೂಢಾಚರ್ಯವನ್ನ ಮಾಡಿ ಅಲ್ಲಿನ I S I, ಅಲ್ಲಿನ ಆರ್ಮಿ, ಅದರ ಪ್ಲಸ್ ಏನು, ಮೈನಸ್ ಏನು, ವೀಕ್ನೆಸ್ ಏನು ಎಲ್ಲವನ್ನು ಕೂಡ ಹರಿದು ಕುಡಿದಿರೋರು. ಇವತ್ತು ಪಹಲ್ಗಾಮ್ ದಾಳಿ ಆಗ್ತಾ ಇದ್ದಂತೆ ಇಲ್ಲಿದ್ದುಕೊಂಡೇ ಅಲ್ಲಿನ ಏಜೆಂಟ್ಗಳನ್ನ ಆಕ್ಟಿವ್ ಮಾಡಿಸಿ ಅಲ್ಲಿಂದ ಮಾಹಿತಿಯನ್ನ ಕರೆಸ್ಕೊಂಡು ತರಿಸ್ಕೊಂಡು ಉಗ್ರರ ನೆಲೆಗಳನ್ನ ಧ್ವಂಸ ಮಾಡೋದ್ರಲ್ಲಿ ಪ್ರಮುಖವಾದಂತ ಪಾತ್ರವನ್ನ ವಹಿಸಿದ್ದು ಅಜಿತ್ ದೋವಲ್ ಅವರು. ಅಯೋಧ್ಯೆ ರಾಮ ಮಂದಿರ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಯ ಸಂದರ್ಭದಲ್ಲಿ, ಅದರ ಜಡ್ಜ್ಮೆಂಟ್ನ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳಾಗದಂತೆ ಇಡೀ ದೇಶಾದ್ಯಂತ ಸಂಚರಿಸಿ ಮುಸಲ್ಮಾನ್ ಬಾಂಧವರ ಮುಖಂಡರನ್ನ ಭೇಟಿ ಮಾಡಿ ಯಾವುದೇ ಗಲಭೆಗಳಾಗದಂತೆ ಅವರಲ್ಲಿ ಮನವಿಯನ್ನ ಕೂಡ ಮಾಡಿಕೊಂಡು ಅದು ಆ ಜಡ್ಜ್ಮೆಂಟ್ ಬರ್ತಾ ಇದ್ದಂತೆ ಏನೂ ಆಗ್ಲಿಲ್ಲ. ಏನೇನು ಆಗ್ಲಿ ಅದಕ್ಕೆ ಕಾರಣಕರ್ತರು ಅಜಿತ್ ದೋವಲ್ ಅವರು. ಯಾವತ್ತೋ ಹಿಂದಿಂದ ಹೇಳ್ತಾ ಇಲ್ಲ, ಇತ್ತೀಚಿನ ದಿನಗಳ ಬೆಳವಣಿಗೆಯನ್ನು ಹೇಳ್ತಾ ಇದ್ದೀನಿ. ಇವತ್ತು ನೋಡಿ, ನಿದ್ದೆ ಮಾಡದೆ ಎಲ್ಲದಕ್ಕೂ ಕೂಡ ಸಿದ್ಧರಾಗಿ ನಿಂತಿದ್ದಾರೆ ಅಜಿತ್ ದೋವಲ್ ಅವರು. ಅದಕ್ಕೆ ಹೇಳೋದು, ಒಬ್ಬ ರಾಜ ಇದ್ರು ಕೂಡ ರಾಜನಿಗೆ ತಕ್ಕ ಮಂತ್ರಿ ಇರ್ಬೇಕು ಅಂತೇಳಿ ಆ ಕೆಲಸವನ್ನ ಅಜಿತ್ ದೋವಲ್ ಅವರು ಮಾಡ್ತಿದ್ದಾರೆ.